ಹಾಯ್ ಸ್ನೇಹಿತರೆ, ಜೀವನದ ಮಾತುಗಳು. ಜೀವನದಲ್ಲಿ ಸ್ವಲ್ಪವಾದರೂ ನಾಚಿಕೆ ಮತ್ತು ಅಂಜಿಕೆ ಇರಬೇಕು. ಇಲ್ಲದಿದ್ದರೆ ನಮ್ಮ ತಪ್ಪುಗಳು ನಮಗೆ ಅರಿವಾಗುವುದಿಲ್ಲ. ನಿಮ್ಮ ತಪ್ಪನ್ನು ನೀವೇ ಸರಿಪಡಿಸಿಕೊಳ್ಳಿ, ಇಲ್ಲವಾದರೆ ಅಡ್ವಾಂಟೇಜ್ ತಗೊಳ್ತಾರೆ ಜಾಸ್ತಿ ಇದ್ದಾರೆ. ನಿಮಗಿದು ಮರೆಯದ ಮಾತಿದು. ನನ್ನ ಜೀವನ ಯಾರೊಂದಿಗೆ ಇದ್ದರೆ ಚೆನ್ನಾಗಿರುತ್ತದೆ, ಯಾರೊಂದಿಗೆ ಇದ್ದರೆ ಚೆನ್ನಾಗಿರುವುದಿಲ್ಲ ಎಂದು ನೀನು ಲೆಕ್ಕ ಹಾಕಬೇಡ. ಆ ಭಗವಂತನು ನಿನ್ನನ್ನು ಸೃಷ್ಟಿಸುವ ಮೊದಲೇ ಲೆಕ್ಕ ಹಾಕಿರುತ್ತಾನೆ. ಯಾರ ಜೀವನಕ್ಕೆ ಏನು ಕೊಡಬೇಕು, ಎಷ್ಟು ಕೊಡಬೇಕು ಎಂದು. ಇಂದಿನ ಭಿಕ್ಷುಕನು ನಾಳೆಯ ಕುಬೇರನಾಗಬಲ್ಲ, ಇಂದಿನ ಕುಬೇರನು ನಾಳೆಯ ಭಿಕ್ಷುಕನಾಗಬಲ್ಲ. ಹುಟ್ಟು ಸಾವು ಹೇಗೆ ಉಚಿತ ಖಚಿತವೋ ಹಾಗೆಯೇ ಅದೃಷ್ಟವೂ ದುರದೃಷ್ಟವೂ ಉಚಿತ ಖಚಿತವೂ ಇರುವಷ್ಟು ದಿನ. ಒಳಿತನ್ನು ಮಾಡಿ ಒಳಿತಿಗಾಗಿ ಬದುಕು, ನೆನಪಿರಲಿ. ನೀನು ಎಷ್ಟು ನೋವು ಸಹಿಸಿಕೊಳ್ಳುತ್ತೀಯೋ ಅಷ್ಟೇ ಬೇಗ ಜೀವನದಲ್ಲಿ ಗೆಲ್ಲುತ್ತೀಯ. ಚಿಂತಿಸಬೇಡ, ನಿನ್ನ ನೋವಿಗೂ ಬೆಲೆ ಖಂಡಿತ ಸಿಕ್ಕೇ ಸಿಗುತ್ತದೆ. ನೀವು ತಪ್ಪು ದಾರಿಯಲ್ಲಿ ಎಷ್ಟೇ ದೂರ ಹೋಗಿರಬಹುದು, ಆದರೆ ಖಂಡಿತವಾಗಿಯೂ ನೀವು ಈಗಲೂ ತಿರುಗಿ ಸರಿದಾರಿಗೆ ಮರಳಿ ಬರಬಹುದು. ಜೀವನವೇ ಒಂದು ಆಟವಾಗಿದೆ. ಮಾತಾಡಿದ್ರೂ ಕೆಟ್ಟವರಾಗ್ತೀವಿ, ಮಾತಾಡದೇ ಇದ್ರೂ ಕೆಟ್ಟವರಾಗ್ತೀವಿ. ಅರ್ಥ ಮಾಡಿಕೊಳ್ಳುವವರಿಗಿಂತ ಅಪಾರ್ಥ ಮಾಡಿಕೊಳ್ಳುವವರೇ ಜಾಸ್ತಿ ನಮ್ಮ ಜೀವನದಲ್ಲಿ. ಕೆಲವು ನೋವುಗಳು ನಮ್ಮನ್ನು ಪಂಜರದ ಹಕ್ಕಿಯಂತೆ ಮಾಡಿಬಿಟ್ಟಿರುತ್ತವೆ. ಯಾರಿಗೂ ಹೇಳುವುದಕ್ಕೂ ಆಗುವುದಿಲ್ಲ, ನೆಮ್ಮದಿಯಾಗಿ ಬದುಕುವುದಕ್ಕೂ ಆಗುವುದಿಲ್ಲ. ದೇವರನ್ನು ನಂಬಿದವರು ಯಾವತ್ತೂ ಸೋತಿಲ್ಲ, ಸೋಲುವುದೂ ಇಲ್ಲ. ನೋವುಗಳು ಶಾಶ್ವತವಲ್ಲ, ದುಃಖದ ಸಮಯ ತಾನಾಗೇ ದೂರವಾಗುತ್ತದೆ, ನಂಬಿಕೆ ಇರಲಿ. ಕೆಟ್ಟ ಮನುಷ್ಯರನ್ನು ಜೀವನದಲ್ಲಿ ನಂಬಿ ಪೆಟ್ಟು ತಿಂದು ಮೋಸ ಹೋದವರು ಕೊನೆಗೆ ಭಗವಂತನ ಪಾದ ಹಿಡಿಯುತ್ತಾರೆ. ಸಮಯದ ಅಭಾವ ಅನ್ನುವುದೊಂದು ಸಬೂಬು ಅಷ್ಟೇ. ಎಂಥ ಸಾಧಕರಿಗೂ ಸಿಕ್ಕಿದ್ದು ದಿನಕ್ಕೆ 24 ಗಂಟೆಗಳೇ. ಹಾಗಾಗಿ ನಮ್ಮ ಸಮಯವನ್ನು ನಾವೇ ಹೊಂದಿಸಿಕೊಳ್ಳಬೇಕು. ಸಾವಿರ ವೈರಿಗಳ ವಿರುದ್ಧ ಸಾಧಿಸುವ ಜಯಕ್ಕಿಂತ ನಮ್ಮ ಮೇಲೆ ನಾವೇ ಸಾಧಿಸುವ ವಿಜಯವೇ ದೊಡ್ಡದು.
ನಮ್ಮ ನಂಬಿಕೆ ಅರ್ಥ ಪೂರ್ಣವಾಗಿರಬೇಕೆಂದರೆ ಯಾರನ್ನಾದರೂ ನಂಬುವ ಮೊದಲು ಅವರನ್ನು ಅರ್ಥ ಮಾಡಿಕೊಳ್ಳಬೇಕು. ಬದುಕಿದರೆ ಹೀಗೆ ಬದುಕಬೇಕು. ನಮ್ಮನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವಂತೆ ಇರಬೇಕು. ನಮ್ಮನ್ನು ಉಳಿಸಿಕೊಂಡವರಿಗೆ ಅದೃಷ್ಟ ಎನ್ನುವ ರೀತಿ ಬದುಕಬೇಕು. ಜೀವನದಲ್ಲಿ ಅನುಭವಗಳು ಕಲಿಸುವಷ್ಟು ಪಾಠಗಳನ್ನು ಯಾವ ವಿಶ್ವವಿದ್ಯಾಲಯಗಳು ಕಲಿಸಲಾರವು. ಕೆಲವೊಮ್ಮೆ ಮನಸ್ಸಿಗೆ ಇಷ್ಟ ಆದವರೇ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ಬಿಟ್ಟು ಹೋಗುತ್ತಾರೆ. ಇನ್ನು ಜೀವನದಲ್ಲಿ ಸಮಯ ಸಾಧಿಸಿ ಹೋಗುವವರಿಗೇನು ತಿಳಿಯುತ್ತದೆ ನಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆಗಳು. ಬದುಕು ಒಳ್ಳೆಯದನ್ನು ಕೆಟ್ಟದ್ದನ್ನು ಎರಡೂ ಸಮನಾಗಿ ಪಾಠ ಕಲಿಸುತ್ತದೆ. ಇದು ಒಂಥರ ಜೀವನದ ಪಾಠವೇ ಸರಿ. ಜೀವನ ಒಂದು ಪುಸ್ತಕವಿದ್ದಂತೆ. ಕೆಲವು ಅಧ್ಯಾಯ ದುಃಖದಿಂದ ಇದ್ದರೆ ಕೆಲವು ಅಧ್ಯಾಯ ಸಂತಸದಿಂದ ಕೂಡಿರುತ್ತದೆ. ಸುಮಾರು ಉತ್ತೇಜಕವಾಗಿರುತ್ತವೆ. ಆದರೆ ನೀನು ಪುಟಗಳನ್ನೇ ತಿರುವುತ್ತಿದ್ದರೆ ನಿನಗೇನೆಂದು ತಿಳಿಯದು ಮುಂದೇನಿದೆಯೆಂದು. ದುಃಖದಿಂದ ಕುಗ್ಗದೆ, ಖುಷಿಯಿಂದ ಹಿಗ್ಗದೆ ಪ್ರತಿ ಪುಟವೂ ನಿನ್ನದೇ ಎಂದು ನಡೆಸು ಜೀವನ. ಆಗ ನಿನ್ನ ಹುಟ್ಟಾಗುವುದು ಪಾವನ. ಯಾರಿಂದಲೂ ಏನನ್ನೂ ಅಪೇಕ್ಷಿಸಬೇಡಿ. ಏಕೆಂದರೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪ್ರಪಂಚವಿರುತ್ತದೆ. ಎಷ್ಟೇ ನಮ್ಮವರಾಗಿದ್ದರೂ ಮೊದಲು ತಮ್ಮವರನ್ನೇ ನೋಡುತ್ತಾರೆ. ಬದುಕಿನಲ್ಲಿ ಎಡವಿ ಬಿದ್ದವನಿಗೆ ಛಲವೆಂಬುದು ಬೆಟ್ಟದಷ್ಟಿರಬೇಕೆಂತಿಲ್ಲ. ಚಿಕ್ಕ ಬೀಜದಷ್ಟಿದ್ದರೂ ಸಾಕು, ಬಿದ್ದಲ್ಲೇ ಬೇರೂರಿ ಬೆಳೆದು ಎದ್ದು ನಿಲ್ಲುವಂತೆ ಮಾಡುತ್ತದೆ ಈ ಬದುಕು. ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೊರಡಿ, ಮೂರು ಜನ ಬೆನ್ನು ತಟ್ಟಿದರೆ ಕಾಲೆಳೆಯಲು 100 ಜನ ಇರುತ್ತಾರೆ. ಅದರರ್ಥ ಹರಸುವವರಿಗಿಂತ ಉರುಸುವವರೇ ಹೆಚ್ಚು. ಆದರೆ ನೆನಪಿಡಿ, ಕಷ್ಟಗಳ ನಡುವೆಯೂ ಅರಳುವುದು ನಿಜವಾದ ಸಾಧನೆ. ನೀರಿನಂತೆ ಬದುಕಬೇಕು. ಯಾಕೆಂದರೆ ಅದು ಐಷಾರಾಮಿಯಲ್ಲ, ಆದರೂ ಅದು ಎಲ್ಲರಿಗೂ ಅವಶ್ಯಕತೆಯಲ್ಲವೇ? ಬದುಕುವುದಕ್ಕಾಗಿ ದುಡಿಯುವುದು ಅನಿವಾರ್ಯ. ಹಾಗಂತ ಫಲದ ಮೇಲೆ ಕಣ್ಣಿಟ್ಟು ಕೆಲಸ ಮಾಡಿದರೆ ನಿರಾಸೆ ಹೆಚ್ಚು. ಕೆಲಸವನ್ನು ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿದರೆ ಫಲ ಇಂದಲ್ಲ ನಾಳೆ ದೊರಕುತ್ತದೆ. ನಿನಗಾದ ನೋವನ್ನು ಮರೆತುಬಿಡು, ಆದರೆ ನೋವಿನಿಂದ ಕಲಿತ ಪಾಠವನ್ನು ಎಂದಿಗೂ ಮರೆಯಬೇಡ.
ಸರಿಯಾದ ನಿರ್ಧಾರ ಕೂಡ ಬದಲಾಗುತ್ತದೆ, ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳದಿದ್ದರೆ. ಎಷ್ಟೇ ಚೆನ್ನಾಗಿದ್ದರೂ ಭವಿಷ್ಯವನ್ನು ನಂಬಬಾರದು. ಕಳೆದು ಹೋದದ್ದನ್ನು ಕುರಿತು ಚಿಂತಿಸಬಾರದು. ವರ್ತಮಾನದ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡಬೇಕು. ಬೇರೆಯವರ ತಪ್ಪಿನಿಂದ ನಾವು ಕಲಿಯಬಹುದು, ಆದರೆ ನಮ್ಮ ತಪ್ಪೇ ನಮಗೆ ಅರಿವಾದಾಗ ಮಾತ್ರ ನಾವು ಬದಲಾಗುವುದು. ಕಾಲಿಗೆ ಮುಳ್ಳು ಚುಚ್ಚಿದಾಗ ನೋವಾಗುತ್ತೆ. ಮುಳ್ಳು ತೆಗೆದ ಮೇಲೆ ನೋವಿನ ನೆನಪಾಗುತ್ತೆ. ಅದರ ಮುಳ್ಳು ತೆಗೆದವರ ನೆನಪು ಯಾರಿಗೂ ಆಗಲ್ಲ. ಇಷ್ಟೇ ಜೀವನ. ಧನ್ಯವಾದ ಸ್ನೇಹಿತರೆ.